ಜಿಲ್ಲಾಡಳಿತದ ವತಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತ್ಯೋತ್ಸವವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದ್ದು, ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ನಾರಾಯಣ ಗುರುಗಳ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಡೆಪ್ಯೂಟಿ ತಹಸೀಲ್ದಾರ್ ಹೇಮಂತ್ ರವರು ಮಾತನಾಡಿ, ಜಗತ್ತಿನ ಕ್ಲಿಷ್ಟಕರ ಸಂಕಷ್ಟಗಳಿಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ವಿಚಾರಧಾರೆಗಳು ಪರಿಹಾರ ಸೂಚಿಸುತ್ತವೆ. ಆದ್ದರಿಂದ ನಾರಾಯಣ ಗುರುಗಳನ್ನು ಒಂದು ಸಮುದಾಯದ ಚೌಕಟ್ಟಿನಲ್ಲೇ ಬಂಧಿಸುವುದು ಸೂಕ್ತವಲ್ಲ ಎಂದು ಹೇಳಿದರು.
ಈ ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿಯು ಈ ಒಂದು ಸಂದರ್ಭದಲ್ಲಿ ನಡೀತಿರೋದು ನಮ್ಮೆಲ್ಲರ ಒಂದು ಆಶಾದಾಯಕ ವಿಚಾರ. ಈ ಮಹಾನ್ ಗುರುಗಳ ಒಂದು ಜಯಂತಿಯನ್ನು ಆಚರಿಸುತ್ತಿರುವ ಈ ಸಂದರ್ಭದಲ್ಲಿ ಅವರ ಆದರ್ಶಗಳನ್ನು ನಾವುಗಳನ್ನು ಎಲ್ಲರೂ ಸಹ ಪಾಲಿಸಬೇಕು. ಅವರ ಆದರ್ಶಗಳನ್ನು ಪಾಲಿಸಿದಲ್ಲಿ ಮಾತ್ರ ಈ ಒಂದು ಆಚರಣೆಗೆ ಒಂದು ಅರ್ಥ ಬರ್ತದೆ. ತಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಜಯಂತಿ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲಾಡಳಿತದ ವತಿಯಿಂದ ನೆರವೇರ್ತಿರೋದು ನಮ್ಮೆಲ್ಲರಿಗೂ ಅತೀವ ಸಂತಸದ ವಿಚಾರ. ಈ ಮಹಾನ್ ಗುರುಗಳು ಕೇರಳ ರಾಜ್ಯದಲ್ಲಿ ಜನಿಸಿ ಜಾತಿ ಮತಭೇದಗಳನ್ನು ಹೆಚ್ಚಾದ ಕಾಲದಲ್ಲಿ ನಾರಾಯಣ ಗುರು ಎಂಬ ಸಮಾಜ ಸುಧಾರಕರೊಂದು ಜನಿಸಿ ಸಮಾಜದ ತಾರತಮ್ಯಗಳನ್ನು ಕಡಿಮೆ ಮಾಡಲು ಇಡೀ ಜೀವನವನ್ನು ಮುಡಿಪಾಗಿಟ್ಟಿದ್ದರು. ಅವರು ಒಂದು ದೇವಸ್ಥಾನದ ಪ್ರವೇಶ ಸಿಗದಿದ್ದಾಗ ಅವರು ಸಹ ಸ್ವತಃ 60 ದೇವಸ್ಥಾನಗಳನ್ನು ನಿರ್ಮಿಸಿ ಒಂದು ಸಮಾಜಕ್ಕೆ ಬಹಳ ಅತಿ ಮುಖ್ಯವಾಗಿ ಸಾಧನೆ ಮಾಡಿರ್ತಾರೆ.
ಸಾಹಿತಿಗಳು ಹಿರಿಯ ಪತ್ರಕರ್ತರಾದ ತಿಪ್ಪೇರುದ್ರಪ್ಪ ಅವರು ಮಾತನಾಡಿ, ದೇಶದಲ್ಲಿ ತೀವ್ರ ಅಸಮಾನತೆ ತಾಂಡವವಾಡುತ್ತಿದ್ದ ಕಾಲದಲ್ಲಿ ಹಿಂದುಳಿದ ಸಮುದಾಯದ ಜನರು ಸ್ವಾಭಿಮಾನದಿಂದ ಬದುಕಬೇಕು ಎಂದು ಹೇಳುವ ಮೂಲಕ ಸಾಮಾಜಿಕ ಹಾಗೂ ಸಮಾನತೆ ಕ್ರಾಂತಿ ಹುಟ್ಟುಹಾಕುವಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಪ್ರಮುಖ ಪಾತ್ರ ವಹಿಸಿದ್ದಾರೆ ಎಂದು ಹೇಳಿದರು.
ಬ್ರಹ್ಮಶ್ರೀ ನಾರಾಯಣ ಗುರುಗಳು ಲೋಕಗುರುಗಳಾಗಿ ಅಧ್ಯಾತ್ಮದ ಔನ್ನತ್ಯಕ್ಕೇರಿ ಲೋಕಗುರುವಾಗಿ ವಿಶ್ವಗುರುವಾಗಿ ಭಾರತವನ್ನು ಔನ್ನತ್ಯಕ್ಕೆ ಕೊಂಡೊಯ್ದಂಥವರು ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಈ ಸಮಾಜದಲ್ಲಿ ಅನೇಕ ಇವಿದ್ದಾವೆ ನೋಡಿ, ಅವೆಲ್ಲ ನಿಮಗೆ ಗೊತ್ತಿರಬೇಕು. ಈಳವ, ಈಡಿಗ, ಬಿಲ್ಲವ, ವೈದ್ಯ, ವೈದ್ಯ, ಅನೇಕ ಉಪವರ್ಗಗಳೆಲ್ಲವೂ ಸೇರಿ ಒಂದು ಸಮಾಜ. ಇದೊಂದು ಸದೃಢವಾಗಿರ್ತಕ್ಕಂಥ ಸಮಾಜ. ಬಿಲ್ಲವ ಅಂತ ಹೇಳಿದ್ರೆ ಶೂರರು ಅಂತಲೂ ಆಗಿರುತ್ತೆ. ಬಿಲ್ ಹಿಡಿದು ಹೋರಾಟ ಮಾಡ್ತಕ್ಕಂಥವ್ರು ಬಿಲ್ಲವರು ಇದ್ದಾರೆ. ಎಂಡ ಇಳಿಸ್ತಕ್ಕಂಥ ಪ್ರವೃತ್ತಿ, ಮಾರಾಟ ಮಾಡ್ತಕ್ಕಂಥ ಪ್ರವೃತ್ತಿ. ಇಂಥ ಸಮಾಜದಲ್ಲಿ ಹುಟ್ಟಿದಂಥ ಅಸ್ಪೃಶ್ಯ ಸಮಾಜ ಅಂತ ಹೇಳಿ ನಾವು ಕರೀತಾ ಇದ್ರು.
ಇವತ್ತು ಇದು ಆಚರಣೆಯಲ್ಲಿದೆ, ತಮಗೆಲ್ಲ ಗೊತ್ತಿದೆ. ನಾವು 21ನೇ ಶತಮಾನಕ್ಕೆ ಕಾಲಿಟ್ಟಿದ್ದೇವೆ, ವೈಜ್ಞಾನಿಕ ಯುಗದಲ್ಲಿ ಬದುಕ್ತಾ ಇದ್ದೇವೆ. ತಾವೆಲ್ಲ ಮೊನ್ನೆ ಪತ್ರಿಕೆಯಲ್ಲಿ ಓದಿರಬೇಕು, ಅವತ್ತಿನ ಕಾಲ ಹೇಗಿತ್ತು, ಇವತ್ತು ಹೇಗಿದೆ ಅಂತೇಳಿ. ಮೊನ್ನೆ ಸಂಗನಾಳ ಅಂತೇಳಿ ಯಾದಗಿರಿ ತಾಲೂಕಿನಲ್ಲಿ ಒಬ್ಬ ಕ್ಷೌರಿಕ, ಮೇಲ್ಜಾತಿಯ ಕ್ಷೌರಿಕ, ಒಬ್ಬ ಕೆಳಜಾತಿಯವನು ಕ್ಷೌರ ಮಾಡಿಸ್ಕೊಳ್ಬೇಕು ಅಂತೇಳಿ ಬಂದಾಗ ವಾಗ್ವಾದ ನಡೆದವನನ್ನು ಆ ಕತ್ತಿಯಿಂದಲೇ, ಕತ್ತರಿ ಇರುತ್ತಲ್ಲ, ಕತ್ತರಿಂದಲೇ ಹಿಡಿದು ಸಾಯಿಸ್ಬಿಡ್ತಾನೆ. ಇದು ಅಮಾನುಷ ಕೃತ್ಯಗಳಿವೆಲ್ಲ. ಅಂಥ ಅಮಾನುಷ ಕೃತ್ಯಗಳು ಕೂಡ ಅವತ್ತಿತ್ತು. ಏನು ಅಂದರೆ ಜಾತೀಯತೆ ಮತ್ತು ಅಸ್ಪೃಶ್ಯತೆ ಅಂತ ಹೇಳ್ತೀವಿ, ಕಾಸ್ಟಿಸಮ್ ಮತ್ತು ಅನ್ಟಚಬಿಲಿಟಿ. ಮನುಷ್ಯ ಮನುಷ್ಯನಾಗಿ ನೋಡ್ತಕ್ಕಂಥದ್ದಲ್ಲ. ಇದು ಬಸವಣ್ಣವ್ರ ಕಾಲದಲ್ಲೂ ಇತ್ತು. ಅಲ್ಲಿ ಏನಾದರೂ ನೋಡಿ, ಇಲ್ಲಿ ಯಾರು ನಂಬೂದ್ರಿಗಳು ಮೇಲ್ಜಾತಿಯವರಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಅಸ್ಪೃಶ್ಯರು 36 ಹೆಜ್ಜೆ ಹಿಂದಕ್ಕೆ ಹೋಗ್ಬೇಕಿತ್ತಂತೆ, ಕೃಷಿಕರು 76 ಹೆಜ್ಜೆ ಹಿಂದಕ್ಕೆ ಹೋಗ್ಬೇಕಿತ್ತಂತೆ. ಬಸವಣ್ಣವರ ಕಾಲದಲ್ಲೂ ಯಾರಾದರೂ ಒಬ್ಬ ಕೆಳಜಾತಿಯವನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಹೇಳಿ ಅದನ್ನು ಅವನು ಸಂಬೋಳಿ ಅಂತ ಹೇಳಿ ಅದನ್ನು ಸಾರ್ಕೊಂಡು ಸಾರ್ಕೊಂಡು ಆ ಹೆಜ್ಜೆಗಳನ್ನು ಅಳಿಸಿ ಹೋಗ್ಬೇಕಾಗಿತ್ತಂತೆ. ಎಂಥ ಒಂದು ನೀಚ ಪದ್ಧತಿ, ಎಂಥ ಒಂದು ಕೆಟ್ಟ ಪದ್ಧತಿ.
ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ರಮೇಶ್, ನಾರಾಯಣಗುರು ಸಮಿತಿ ಅಧ್ಯಕ್ಷರಾದ ಎಂ ಕೃಷ್ಣಪ್ಪ, ಮಹಿಳಾ ಘಟಕದ ಅಧ್ಯಕ್ಷೆ ಶಶಿಕಲಾ, ಜಿಲ್ಲಾ ಬಿಲ್ಲವ ಸಂಘದ ಅಧ್ಯಕ್ಷ ಬಿಸಿ ಗುಣಶೇಖರ್, ಮಹಿಳಾ ಘಟಕದ ಅಧ್ಯಕ್ಷೆ ಪ್ರಮೀಳಾ ವಿಜಯ್, ಜಿಲ್ಲಾ ಆರ್ಯ ಈಡಿಗ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್, ಮಹಿಳಾ ಘಟಕದ ಅಧ್ಯಕ್ಷೆ ಪುಷ್ಪಲತಾ ರಾಜಪ್ಪ, ಒಕ್ಕೂಟದ ಕಾರ್ಯಾಧ್ಯಕ್ಷರಾದ ಶಾಂತಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.